ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು. ನಗರಸಭಾ ಉಪಾಧ್ಯಕ್ಷ ಚುನಾವಣೆ ಹಿನ್ನೆಲೆ ಜೆಡಿಎಸ್ನ ಹೇಮಲತಾ ಕಮಲ್ ಕುಮಾರ್ಗೆ ಬಿಜೆಪಿ ಬೆಂಬಲ ಘೋಷಣೆ. ಜನಾಕ್ರೋಶ ಯಾತ್ರೆ ಬದಲು ಪ್ರಧಾನಿ ಮನೆ ಎದುರು ಬಿಜೆಪಿ ನಾಯಕರು ಪ್ರತಿಭಟಿಸಿ ಬೆಲೆ ಏರಿಕೆ ಇಳಿಸಲಿ, ರಾಜ್ಯ ಕಾಂಗ್ರೆಸ್ ವಕ್ತಾರ ಕಶ್ಯಪ್ ಹೇಳಿಕೆ. ಮತ್ತು ರಸ್ತೆ ದಾಟುತ್ತಿದ್ದ ಮಹಿಳೆಗೆ ಡಿಕ್ಕಿ ಹೊಡೆದ ಕಾರು, ಡಿಕ್ಕಿ ರಭಸಕ್ಕೆ ಸ್ಥಳದಲ್ಲೇ ಸಾವನ್ನಪ್ಪಿದ ಮಹಿಳೆ. ಸಕಲೇಶಪುರ ತಾಲೂಕಿನ ಬಾಳುಪೇಟೆ ಗ್ರಾಮದಲ್ಲಿ ಘಟನೆ. ವಾರ್ತೆಗಳ ವಿವರ. ನಗರಸಭೆ ಉಪಾಧ್ಯಕ್ಷ ಸ್ಥಾನಕ್ಕೆ ಕಮಲ್ ಕುಮಾರ್ ಅವರ ಪತ್ನಿ ಹೇಮಲತಾ ಅವರು ಸ್ಪರ್ಧೆ ಮಾಡಿದ್ದೇ ಆದರೆ ಬಿಜೆಪಿ ಪಕ್ಷದಿಂದ ಅಭ್ಯರ್ಥಿಯನ್ನು ಹಾಕದೆ ಅವರನ್ನು ಬೆಂಬಲಿಸಲಾಗುವುದು ಎಂದು ಬಿಜೆಪಿ ನಗರ ಮಂಡಳ ಅಧ್ಯಕ್ಷ ಯೋಗೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿಂದು ಮಾತನಾಡಿದ ಅವರು, ಕಮಲ್ ಕುಮಾರ್ ಅವರು ಬಿಜೆಪಿ ಪಕ್ಷದಲ್ಲಿ ಹಲವು ವರ್ಷಗಳಿಂದ ನಿಷ್ಠಾವಂತ ಕಾರ್ಯಕರ್ತರಾಗಿ, ಮುಖಂಡರಾಗಿ ಕೆಲಸ ಮಾಡುತ್ತಾ ಬಂದಿದ್ದರು. ಆದರೆ ಬದಲಾದ ರಾಜಕೀಯದಲ್ಲಿ ಬಿಜೆಪಿ ತೊರೆದು ಜೆಡಿಎಸ್ ಸೇರ್ಪಡೆಯಾದರು. ಈ ಹಿನ್ನೆಲೆಯಲ್ಲಿ ಆ ಕೃತಜ್ಞತೆಯಿಂದ ಅವರ ಪತ್ನಿಯನ್ನು ಬೆಂಬಲಿಸುವಂತೆ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಜೆ ಗೌಡರು ಸೂಚನೆ ನೀಡಿರುವುದರಿಂದ ಎಲ್ಲ ಸದಸ್ಯರು ಇದಕ್ಕೆ ಸಮ್ಮತಿ ಸೂಚಿಸಿದ್ದೇವೆ. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಕಮಲ್ ಕುಮಾರ್ ಅವರ ಸೇವೆಯನ್ನು ಪರಿಗಣಿಸಿ ಅವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ಕೊಡಿಸುವ ಬಗ್ಗೆ ಪ್ರೀತಂ ಗೌಡರು ತೀರ್ಮಾನ ತೆಗೆದುಕೊಂಡಿದ್ದರು. ಅಷ್ಟರಲ್ಲಿ ಅವರು ಪಕ್ಷವನ್ನು ತೊರೆದಿದ್ದರು. ಇದೀಗ ನಗರಸಭೆ ಉಪಾಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಅವರ ಪತ್ನಿಗೆ ಬೆಂಬಲಿಸಲಾಗುವುದು. ಒಂದು ವೇಳೆ ಅವರ ಪತ್ನಿ ಸ್ಪರ್ಧಿಸದಿದ್ದರೆ ಎಲ್ಲ ಸದಸ್ಯರು ಪ್ರೀತಂ ಜೇಗೌಡರ ನೇತೃತ್ವದಲ್ಲಿ ಸಭೆ ಸೇರಿ ತಮ್ಮ ಮುಂದಿನ ತೀರ್ಮಾನ ತೆಗೆದುಕೊಳ್ಳುವುದಾಗಿ ತಿಳಿಸಿದರು.
ನಾಳೆ ಎಲ್ರಿಗೂ ತಿಳಿದಿರಂತೆ ಹದಿನಾರನೇ ತಾರೀಕು hassan ನಗರಸಭೆ ಉಪಾಧ್ಯಕ್ಷರ ಚುನಾವಣೆ ಇದೆ. hassan ನಗರಸಭೆ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಾವು ಎಲ್ರಿಗೂ ಮಾತಾಡಿ ನಮ್ಮ ನಾಯಕರಾದಂಥ ಪ್ರೀತಮ್ ಜೇಗೌಡರ ನಿರ್ದೇಶನದಂತೆ ಚರ್ಚೆ ಮಾಡಿ ನಾಳೆ ನಮ್ಮ ಪಕ್ಷದಲ್ಲಿ ದಶಕಗಳಿಂದ ಕಾರ್ಯನಿರ್ವಹಿಸಿದಂಥ ನಮ್ಮ ಮುಖಂಡರಾದಂಥ ಕಮಲಣ್ಣವರು, ಅವರ ಪತ್ನಿಯಾದಂಥ ಹೇಮಲತಾ ಅವರು ಉಪಾಧ್ಯಕ್ಷರಾಗಿ ಸ್ಪರ್ಧಿಸಿದರೆ ಸ್ಪರ್ಧೆ ಮಾಡಿದರೆ ನಾವು ಅವ್ರನ್ನ ಬೆಂಬಲಿಸಬೇಕು ಅಂತ ನಮ್ಮ ಪ್ರೀತಮ್ ಜೇಗೌಡರು ನಿರ್ದೇಶನ ಕೊಟ್ಟರು. ಕಾರಣ ಇಷ್ಟೇ, ಅವರು ಬಹಳ ವರ್ಷಗಳಿಂದ ಬಿ ಜೆ ಪಿ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿದು ಪಕ್ಷವನ್ನು ಬೆಳೆಸಿ ನಮಗೆಲ್ಲರಿಗೂ ಕೂಡ ಒಂದು ದಾರಿಯನ್ನು ತೋರಿಸ್ತವರು. ಹಾಗೆ ಪಕ್ಷ ಅಧಿಕಾರಕ್ಕೆ ಬಂದಾಗ ಅವ್ರನ್ನ ಒಂದು ಉನ್ನತ ಮಟ್ಟದ ಸ್ಥಾನಮಾನದಲ್ಲಿ ನೋಡಬೇಕು ಅನ್ನೋದು ನಮ್ಮೆಲ್ಲರ ಆಸೆಯಾಗಿತ್ತು. ಹಾಗೆ ನಮ್ಮ ನಾಯಕರಾದಂಥ ಪ್ರೀತಮ್ ಜಯಗೌಡರು ಕೂಡ ಅವ್ರನ್ನ ಪಕ್ಷ ಅಧಿಕಾರಕ್ಕೆ ಬಂದಾಗ ಅವ್ರನ್ನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಮಾಡಬೇಕು ಅನ್ನೋದು ಎಲ್ಲರೂ ಕೂಡ ಒಮ್ಮತದಲ್ಲಿ ತೀರ್ಮಾನ ಮಾಡ್ಕೊಂಡಿದ್ವಿ. ಆದರೆ ರಾಜಕೀಯ ಸನ್ನಿವೇಶದಲ್ಲಿ ಪಕ್ಷ ಅಧಿಕಾರಕ್ಕೆ ಬರೋಕ್ಕೆ ಬರೋಕ್ಕಿಂತ ಮುಂಚೆನೇ ಅವರು ಪಕ್ಷದಿಂದ ದೂರ ಆದರು. ಅವ್ರಿಗೆ ಒಂದು ಒಳ್ಳೆಯ ಸ್ಥಾನಮಾನ ನೀಡಬೇಕು ಅನ್ನೋದು ಕೊಡೋಕ್ಕಾಗಲಿಲ್ಲ ಅನ್ನೋ ವಿಚಾರ ಮೊದಲಿಂದಲೂ ನಮ್ಮ ನಾಯಕರಲ್ಲಿತ್ತು. ಇಂದು ಅವರು ರಾಜಕೀಯವಾಗಿ ಅವರ ಬಾಂಧವ್ಯ ತುಂಬ ಚೆನ್ನಾಗಿದೆ. ಆದ್ದರಿಂದಾಗಿ ಅವರಿಗೆ ಮತ್ತೆ ಒಂದು ಗೌರವ ಕೊಡಬೇಕಾದಂಥ ಸನ್ನಿವೇಶ ಮತ್ತೆ ಸೃಷ್ಟಿಯಾಗಿದೆ. ಅದರಿಂದಾಗಿ ಅವರು ಉಪಾಧ್ಯಕ್ಷರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರೆ ಬಿ ಜೆ ಪಿ ವತಿಯಿಂದ ನಾವೆಲ್ಲರೂ ತೀರ್ಮಾನ ಮಾಡಿ ಯಾವುದೇ ಅಭ್ಯರ್ಥಿಯನ್ನು ಹಾಕೋದಿಲ್ಲ ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಹಾಗೆ ನಮ್ಮ ರಾಜ್ಯ ಪ್ರಧಾನ ಪ ಕಾರ್ಯದರ್ಶಿಗಳಾದಂಥ ಪ್ರೀತಮಣ್ಣವರು ಕೂಡ ನಮಗೆ ಸೂಚನೆಯನ್ನು ನೀಡಿದ್ದಾರೆ. ಈ ವಿಚಾರನ ನಿಮ್ಮೆಲ್ಲರ ಮುಖಾಂತರ ನಾನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷ ಮೋಹನ್, ಸದಸ್ಯರಾದ ರಕ್ಷಿತ್, ಚಂದ್ರು, ಸಂತೋಷ್, ಬಿಜೆಪಿ ಮುಖಂಡ ಮಹೇಶ್ ಹಾಜರಿದ್ದರು. ಜಿಎಸ್ಟಿಯನ್ನು ದೊಡ್ಡ ಚಿಕ್ಕ ಎಲ್ಲ ಪದಾರ್ಥಗಳ ಮೇಲೆ ವಿಧಿಸಿದ್ದು ರಕ್ತ ಹೀರುವ ಸರಕಾರ ಈ ದೇಶದಲ್ಲಿ ಯಾವುದಾದರೂ ಇದ್ದರೆ ಅದು ನರೇಂದ್ರ ಮೋದಿ ಬಿಜೆಪಿ ಸರ್ಕಾರ. ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆ ಮಾಡುತ್ತಿರುವ ಆರ್ ಅಶೋಕ್, ವಿಜಯೇಂದ್ರ, ಛಲವಾದಿ ನಾರಾಯಣಸ್ವಾಮಿ ದೆಹಲಿಗೆ ಹೋಗಿ ಜನಸಾಮಾನ್ಯರ ಮೇಲೆ ಹಾಕಲಾಗಿರುವ ಹೊರೆ ಇಳಿಸಿ ಬೆಲೆ ಕಡಿಮೆ ಮಾಡಿ ಎಂದು ಹೋರಾಟ ಮಾಡಬೇಕೇ ಹೊರತು ರಾಜ್ಯದಲ್ಲಿ ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ ಎಂದು ಕಾಂಗ್ರೆಸ್ ವಕ್ತಾರ ಕಶ್ಯಪ್ ತಿಳಿಸಿದರು.
ಬಿ ಜೆ ಪಿಯವರು ಕಳೆದ ಹದಿನೈದು ದಿವಸದಿಂದ ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆ ಅಂತ ಮಾಡ್ಕೊಂಡು ತಿರುಗ್ತಾ ಇದ್ದಾರೆ. ಕಳೆದ ಹನ್ನೊಂದು ವರ್ಷದಲ್ಲಿ ದೇಶದಲ್ಲಿ ಬಿ ಜೆ ಪಿ ಸರ್ಕಾರ ಬೆಲೆ ಏರಿಕೆ ಯಾವ ಮಟ್ಟದ ತಗೊಂಡೋಗಿ ನಿಲ್ಲಿಸಿದೆ ಅಂದರೆ ಜನಸಾಮಾನ್ಯರಿಗೆ ಗೊತ್ತಿದೆ. ಯು ಪಿ ಎ ಅವಧಿಯಲ್ಲಿ ಒಂದು ಬ್ಯಾರಲ್ಲು ನೂರ ಆರು ರೂಪಾಯಿ ಇತ್ತು. ನಾವು ಎರಡು ಸಾವಿರದ ಹದಿನಾಲ್ಕಕ್ಕೆ ನಾವು ಅಧಿಕಾರದಿಂದ ಕೆಳಗಡೆ ಇಳಿದಾಗ ನೂರ ಏಳು ರೂಪಾಯಿ ಇತ್ತು ಕಚ್ಚಾ ತೈಲದ ಬೆಲೆ. ನೂರ ಹತ್ತರ ತನಕನೂ ಹೋಗಿತ್ತು. ನಾವು ಅವತ್ತು ಕೊಡ್ತಾ ಇದ್ದಿದ್ದು ಪೆಟ್ರೋಲು ಅರವತ್ತಾರು ರೂಪಾಯಿ. ಇವತ್ತು ಅದೇ ಕಚ್ಚಾ ತೈಲದ ಒಂದು ಬ್ಯಾರಲ್ಲು ಐವತ್ತ ಒಂದು ರೂಪಾಯಿ ಆಗಿದೆ ಇವತ್ತಿನ ರೇಟು. ಬಿ ಜೆ ಪಿ ಸರ್ಕಾರ ಮಾರ್ತಾ ಇರೋದು ತೊಂಬತ್ತೊಂದು ರೂಪಾಯಿ ಡೀಸೆಲ್ಲು, ನೂರು ರೂಪಾಯಿ ಪೆಟ್ರೋಲು. ಮೂವತ್ತರಿಂದ ಮೂವತ್ತೈದು ಪರ್ಸೆಂಟು ಟ್ಯಾಕ್ಸ್ನ ಲೋಡ್ ಮಾಡ್ತಿದೆ ಇದೇ ಬಿ ಜೆ ಪಿ ಸರ್ಕಾರ. ನಮ್ಮ ಕಾಂಗ್ರೆಸ್ ಸರ್ಕಾರ ಅವಧಿಯಲ್ಲಿ ಯು ಪಿ ಎ ಸರ್ಕಾರ ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಆಗಿದ್ದಾಗ ಟ್ಯಾಕ್ಸ್ ಹಾಕ್ತಿದ್ದಿದ್ದು ಎಂಟರಿಂದ ಹತ್ತು ಪರ್ಸೆಂಟು ಸೆಸ್ನ. ಇದೇ B J P Narendra Modi ಸರ್ಕಾರ ಡೀಸೆಲ್ಲು ಹಾಗೂ ಪೆಟ್ರೋಲ್ ಮೇಲೆ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟು ಟ್ಯಾಕ್ಸ್ನ ಲೋಡ್ ಮಾಡ್ತಾ ಇದೆ. ಗ್ಯಾಸ್ನ ನಾವು ನಾನ್ನೂರೈವತ್ತರಿಂದ ಐನೂರು ರೂಪಾಯಿ ಕೊಡ್ತಾ ಇದ್ವಿ. ಬಿ ಜೆ ಪಿ ಸರ್ಕಾರ ಅದನ್ನು ಇವತ್ತು ಒಂಬೈನೂರ ಐವತ್ತು ರೂಪಾಯಿ ಮಾಡಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಬಿ ಜೆ ಪಿ ಸರ್ಕಾರ ನಿಮಗೆ ಗೊತ್ತಿದೆ, ಗ್ಯಾಸ್ ಸಬ್ಸಿಡಿನ ನಿಲ್ಲಿಸ್ಬಿಡ್ತು. ಎಲ್ಲ ವಾಲಂಟಿಯರಿಯಾಗಿ ನೀವು ಗ್ಯಾಸ್ ಸಬ್ಸಿಡಿನ ಬಿಟ್ಬಿಡಿ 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 ಅಂತ ಒಂದು ಕ್ಯಾಂಪೇನ್ ರೀತಿ ನರೇಂದ್ರ ಮೋದಿ ಅವ್ರದ್ದು ಯಾವತ್ತೂ ಅವ್ರದ್ದು ಇರುತ್ತಲ್ಲ ಗಾನ ಭಜಾನ, ಅದೇ ಥರ ನಿಲ್ಲಿಸ್ಬಿಟ್ಟು ಅರವತ್ತು ಸಾವಿರದ ಒಂಬೈನೂ ಅರವತ್ತು ಸಾವಿರದ ಆರುನೂರ ತೊಂಬತ್ತೈದು ಕೋಟಿ ರೂಪಾಯಿ ಉಳಿಸಿದ್ದಾರೆ. ಎಲ್ಲಿಗೆ ಹೋಯ್ತು ಆ ದುಡ್ಡು? ನರೇಂದ್ರ ಮೋದಿ ಅವರು ಹೇಳಬೇಕು, ನಾವು ಏನೋ ರಸ್ತೆ ಕಟ್ಬಿಟ್ಟಿದ್ದೀವಿ, ಏನೋ ಅದನ್ನು ಮಾಡಿಬಿಟ್ಟಿದ್ದೀನಿ ಇದನ್ನು ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾರಲ್ಲ. ಇವತ್ತು ಒಬ್ಬರು ಬೆಂಗಳೂರಿಂದ ಹಾಸನಕ್ಕೆ ಬರಬೇಕು ಅಂದರೆ ಮುಂಚೆ ಒಬ್ಬರು ಮುನ್ನೂರು ರೂಪಾಯಿಗೆ ಬರ್ತಿದ್ರು ಟೋಲ್, ಇನ್ನೂರೈವತ್ತು ರೂಪಾಯಿ ಟೋಲ್ ಕಟ್ಕೊಂಡು ಬರ್ತಿದ್ರು. ಇವತ್ತು ಅದೇ ಟೋಲು ನಾನ್ನೂರೈವತ್ತು ರೂಪಾಯಿ ಆಗಿದೆ. Twenty five percent year on year toll rate ಜಾಸ್ತಿ ಆಗಿದೆ. ಯು ಪಿ ಎ ಅವಧಿಯಲ್ಲಿ ಮೂವತ್ತು ಪರ್ಸೆಂಟ್ ಕಾರ್ಪೊರೇಟ್ ಟ್ಯಾಕ್ಸ್ ಇತ್ತು. ತಿಮ್ಮಣ್ಣ ಬೊಮ್ಮಣ್ಣನ ಟ್ಯಾಕ್ಸು ಕಮ್ಮಿ ಇತ್ತು, ಹದಿನೆಂಟು ಪರ್ಸೆಂಟ್ ಇತ್ತು. ತಿಮ್ಮಣ್ಣ ಬೊಮ್ಮಣ್ಣ ಯಾರು ಅಂದರೆ ನಾವು, ನೀವು, ಅವರು. ಆದರೆ ಕಾರ್ಪೊರೇಟ್ ಟ್ಯಾಕ್ಸು ಇಪ್ಪತ್ತೈದು ಪರ್ಸೆಂಟ್ಗೆ ನಿಲ್ಲಿಸಿದ್ದಾರೆ. ಈ ಕ್ರೋನಿ ಕ್ಯಾಪಿಟಲಿಸ್ಟ್ ಸರ್ಕಾರ ಯಾವ್ದಾರು ಇದ್ರೆ ರಾಜ್ಯ ದೇಶದಲ್ಲಿ ಅದು ನರೇಂದ್ರ ಮೋದಿ ಸರ್ಕಾರ. ಅವರು ಬಡವರ ಪರವಾಗಿ ನಿಲ್ಲಲ್ಲ. ಹಾಗಾಗಿ ಬಿ ಜೆ ಪಿಯವರು ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆಯನ್ನು ನಿಲ್ಲಿಸಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಜಂತರ್ ಮಂತರಲ್ಲಿ ಹಾಗೂ ಇದು ನರೇಂದ್ರ ಮೋದಿ ಅವರ ನಿವಾಸದ ಮುಂದೆ ಪ್ರತಿಭಟನೆ ಮಾಡಬೇಕು ಅಂತ ನಾವು ಈ ಒತ್ತಾಯ ಮಾಡ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷ ದೇವರಾಜೇಗೌಡ, ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಶರ್ಮಾ, ರಘು ದಾಸರಕೊಪ್ಪಲು, ಎಸ್ಸಿ ಎಸ್ಟಿ ಅಧ್ಯಕ್ಷ ಮಲ್ಲಿಗೆವಾಳ್ ದೇವಪ್ಪ ಇತರರು ಉಪಸ್ಥಿತರಿದ್ದರು. ಸಕಲೇಶಪುರ ತಾಲೂಕಿನ ಬಾಳುಪೇಟೆಯ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಸೋಮವಾರ ರಾತ್ರಿ ನಡೆದ ಹಿಟ್ ಅಂಡ್ ರನ್ ಅಪಘಾತದಲ್ಲಿ ಮಹಿಳೆಯೊಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ ನಡೆದಿದೆ. ಹಲಸುಲಿಗೆ ಗ್ರಾಮದ ಗುಲಾಬಿ ಮೂವತ್ತೆರಡು ವರ್ಷ ಮೃತಪಟ್ಟ ಮಹಿಳೆ. ಅವರು ಡಿವೈಡರ್ ದಾಟಿ ಹೆದ್ದಾರಿ ಬದಿಯ ಅಂಗಡಿಗೆ ತೆರಳುತ್ತಿದ್ದರು. ಈ ವೇಳೆ ವೇಗವಾಗಿ ಬಂದ ಇನೋವಾ ಕಾರೊಂದು ಗುಲಾಬಿ ಅವರಿಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿಯ ರಭಸಕ್ಕೆ ಮಹಿಳೆ ಹಾರಿಬಿದ್ದು ಸ್ಥಳದಲ್ಲಿಯೇ ಕೊನೆ ಉಸಿರೆಳೆದಿದ್ದಾರೆ. ಆಘಾತಕಾರಿ ಎಂದರೆ ಡಿಕ್ಕಿ ಹೊಡೆದ ಕಾರಿನ ಚಾಲಕ ಕಾರನ್ನು ನಿಲ್ಲಿಸದೆ ಪರಾರಿಯಾಗಿದ್ದು ಅಮಾನವೀಯ ವರ್ತನೆ ತೋರಿದ್ದಾನೆ. ಈ ದುರ್ಘಟನೆಯ ಭಯಾನಕ ದೃಶ್ಯ ಹೆದ್ದಾರಿ ಬದಿಯ ಹೋಟೆಲ್ನ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ಕಾರಿನ ಚಾಲಕನ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಆತನ ಪತ್ತೆಗೆ ಬಲೆ ಬೀಸಿದ್ದಾರೆ. ಎಂಟಿ ಕೃಷ್ಣೇಗೌಡರ ಅಭಿಮಾನಿ ಬಳಗದ ವತಿಯಿಂದ ಹಮ್ಮಿಕೊಂಡಿದ್ದ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಲೇಖಕ ನರೇಂದ್ರ ಗಟ್ಟಿ ಅವರ ವಿರಚಿತ ಬಿಆರ್ ಅಂಬೇಡ್ಕರ್ ಪುಸ್ತಕ ಬಿಡುಗಡೆ ಮಾಡಲಾಯಿತು.
ಪಟ್ಟಣದ ಲಕ್ಷ್ಮೀ ಕಲ್ಯಾಣ ಮಂಟಪದಲ್ಲಿ ಎಂಟಿ ಕೃಷ್ಣೇಗೌಡರ ಅಭಿಮಾನಿ ಬಳಗದ ವತಿಯಿಂದ ಹಮ್ಮಿಕೊಂಡಿದ್ದ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಎಂಟಿ ಕೃಷ್ಣೇಗೌಡ ಅವರು, ಶೋಷಿತ ವರ್ಗದವರಿಗೆ ನ್ಯಾಯ ಒದಗಿಸುವ ಮೂಲಕ ಸಮಾಜದಲ್ಲಿ ಸಮಾನತೆ ಸ್ಥಾಪಿಸಿದ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯಗಳನ್ನು ಎಲ್ಲರೂ ಪಾಲಿಸುವ ಮೂಲಕ ಗೌರವ ನೀಡಬೇಕಿದೆ. ಅಂಬೇಡ್ಕರ್ ಅವರು ಒಂದು ಧರ್ಮ ಇಲ್ಲವೇ ಸಮುದಾಯಕ್ಕೆ ಸೀಮಿತವಲ್ಲ, ವಿಶ್ವ ಕಂಡ ಶ್ರೇಷ್ಠ ನಾಯಕ ಅಂಬೇಡ್ಕರ್ ನಮ್ಮ ದೇಶದ ಹೆಮ್ಮೆಯಾಗಿದ್ದು ಅವರನ್ನು ಸದಾ ಸ್ಮರಿಸಿ ಗೌರವ ನೀಡಬೇಕು ಎಂದು ಬಣ್ಣಿಸಿದರು.
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರಿಗೆ ಒಬ್ಬರಿಗೆ ಒಂದೇ ಜನಾಂಗಕ್ಕೆ ಸೀಮಿತ ಅಲ್ಲ, ಅವರು ಪ್ರತಿಯೊಂದು ಜನಾಂಗಕ್ಕೂ ಸೀಮಿತವಾಗಿರೋಂಥ ಅಂಬೇಡ್ಕರ್ ಅವರು ಇವತ್ತು ಅವ್ರನ್ನ ನೆನೆಸ್ಕೊಳ್ಳೋಕ್ಕೆ ಖುಷಿಯಾಗುತ್ತೆ, ಅವ್ರ ಜನ್ಮದಿನ ಆಚರಿಸೋಕ್ಕೆ ಖುಷಿಯಾಗುತ್ತೆ. ಯಾಕೆ ಅಂದರೆ ಯಾರೂ ಇಷ್ಟು ಸಾಧನೆ ಮಾಡಿದಂಥ ಜನ ಯಾರೂ ಇಲ್ಲ. ಎಷ್ಟು ಸಾಧನೆ ಮಾಡಿದ್ದಾರೆ ಅಂತಂದರೆ ಪ್ರತಿ ಊರುಗಳಲ್ಲೂ ಪ್ರತಿ ಮನೆಗಳಲ್ಲೂ ಅವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡುವಂಥ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಮೊದಲೆಲ್ಲ ಏನಾಗಿತ್ತು ಅಂದರೆ ಬರೀ ಎರಡು ಎರಡೂವರೆ ಪರ್ಸೆಂಟ್ ಜನ ಇದ್ದರು ನಮ್ಮನ್ನೆಲ್ಲರೂ ಆಳ್ತಾ ಇದ್ರು. ಆದರೆ ಇವತ್ತಿನ ದಿನದಲ್ಲಿ ಅವರು ಒಂದು ಹಾಕಿಕೊಟ್ಟಂಥ ಸಂವಿಧಾನ ಪ್ರಕಾರ ಎಲ್ಲರಿಗೂ ಒಂದು ಒಂದು ಹಕ್ಕು ಹಕ್ಕು ಸಿಕ್ಕಿದೆ. ಅದರಿಂದ ಈ ಥರ ಒಂದು ಸಂವಿ ಇದನ್ನ ಶಿಲ್ಪಿಯನ್ನು ನೆನೆಸ್ಕೊಳ್ಳೋಕ್ಕೆ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಒಂದು ಭಾವನೆ ಆದಂಗಾಗುತ್ತೆ. ಅದರಿಂದ ಇದೇ ಥರ ಮುಂದೆ ಇನ್ನೂ ಸಹ ಹೆಚ್ಚಿನ ಒಂದು ಇದರಲ್ಲಿ ಅವರ ಒಂದು ಜಯಂತಿಗಳನ್ನು ಇಟ್ಕೊಂಡು ಹೋಗ್ಬೇಕು. ಎಲ್ಲರಿಗೂ ಒಂದು ಈ ಅವರೊಂದು ಮಾರ್ಗದರ್ಶನ ಎಲ್ಲರಿಗೂ ಒಂದು ಒಂದು ಇದಾಗಬೇಕು ಅದು.
ಈ ಸಂದರ್ಭದಲ್ಲಿ ಮುಖಂಡರಾದ ಬಿಜೆ ರಾಮೇಗೌಡ, ಗಂಗೂರು ಯೋಗಣ್ಣ, ಎಲ್ಬಿ ಕೃಷ್ಣ, ಕಾಂತರಾಜು, ಸತೀಶ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ದೇವರಾಜೇಗೌಡ ಹಾಜರಿದ್ದರು. ಇದೀಗ ಜಾಹೀರಾತು.
K N A Milestone English Medium School and P U College, Holenarasipura. ನುರಿತ ಬೋಧಕ ವರ್ಗದಿಂದ ಅತ್ಯುತ್ತಮ ಶಿಕ್ಷಣದೊಂದಿಗೆ ಪ್ರತಿ ವರ್ಷ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶದೊಂದಿಗೆ ಮುನ್ನಡೆಯುತ್ತಿದೆ. ನಮ್ಮ ಶಾಲೆಯಲ್ಲಿ ಮ್ಯೂಸಿಕ್, ಡ್ಯಾನ್ಸ್, ಚಿತ್ರಕಲೆ, ಧ್ಯಾನ, ಕರಾಟೆ ಮತ್ತು ಯೋಗ ತರಬೇತಿಯನ್ನ ನೀಡುತ್ತಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಪ್ರತಿಭೆಗಳು ಕೂಡ ನಮ್ಮ ಶಾಲೆಯಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಕ್ರೀಡಾ ಚಟುವಟಿಕೆಗಳಿಗೆ ವಿಸ್ತಾರವಾದ ಮೈದಾನವಿದ್ದು, ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬ್ ಒಳಗೊಂಡಂತೆ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರತಿ ವಿದ್ಯಾರ್ಥಿಗಳಿಗೆ ಎಕ್ಸ್ಪರ್ಟ್ ಟೀಚರ್ಸ್ಗಳೇ ಪ್ರತ್ಯೇಕವಾಗಿ ಸ್ಟಡಿ ಅವರ್ಸ್ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಬೇರೆ ಕೋಚಿಂಗ್ ಸೆಂಟರ್ ಅವಶ್ಯಕತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಸದಾ ಮಿಡಿಯುವ ಶಿಕ್ಷಕರು ಗ್ರೂಪ್ ಸ್ಟಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕ್ವಿಜ್ ಮತ್ತು ಡಿಬೇಟ್ ನಡೆಸಿ ಪ್ರತಿ ತಿಂಗಳಿಗೊಮ್ಮೆ ಪೋಷಕರ ಸಭೆಯನ್ನ ನಡೆಸಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಉತ್ತಮ ಬಸ್ ಸೌಲಭ್ಯವಿದ್ದು, ದೂರದ ಮಕ್ಕಳಿಗೆ ಊಟ ಮತ್ತು ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿರುತ್ತದೆ. Admission open for nursery, first standard to P U C. K N A Milestone English Medium School and P U College, K N A Extension, Old Channarayapatna Road, Holenarasipura. Mobile nine one zero eight five one zero seven three seven, nine one zero eight five one zero seven three five.
Shivanandi Tiles Paints and Sanitary ಹಾಸನದ ಅತಿ ದೊಡ್ಡ tiles, paints and sanitary ware shop ನಮ್ಮ ಶಿವನಂದಿ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತಹ ಎಲ್ಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯವಿದೆ. ಯಾವುದೇ ಕಟ್ಟಡದ ನಿರ್ಮಾಣಕ್ಕೆ ಅಗತ್ಯವಾದ ವಿನೂತನ ಶೈಲಿಯ ಬಗೆ ಬಗೆಯ ಡಿಸೈನ್ಸ್ ಉಳ್ಳ ಟೈಲ್ಸ್ಗಳು, ವಿಟ್ರಿಫೈಡ್ ಟೈಲ್ಸ್ಗಳು, ಸೆರಾಮಿಕ್ ಐಟಮ್ಸ್ಗಳು, ಎಲ್ಲ ಬಗೆಯ ಬ್ರಾಂಡೆಡ್ ಕಂಪನಿಯ ಪೇಂಟ್ಸ್ಗಳು, ಕಿಚನ್ ಮತ್ತು ಬಾತ್ರೂಮ್ಗಳ ಅಂದವನ್ನ ಹೆಚ್ಚಿಸುವಂತಹ ಸ್ಯಾನಿಟರಿ ಐಟಮ್ಸ್ಗಳು, ಮಾಡ್ಯುಲರ್ ಕಿಚನ್ ಆಕ್ಸೆಸರೀಸ್ಗಳು, stone works, bathroom fittings, wooden ಫಿನಿಶಿಂಗ್ಸ್ಗಳು, plumbing materials ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳ ಲಕ್ಸುರಿಯಸ್ ಕಲೆಕ್ಷನ್ಸ್ ಇದೀಗ ನಮ್ಮ ಹಾಸನದ ನಿಮ್ಮ ಶಿವನಂದಿ ಟೈಲ್ಸ್ ಪೇಂಟ್ಸ್ ಅಂಡ್ ಸ್ಯಾನಿಟರಿಯಲ್ಲಿ ಲಭ್ಯವಿದೆ. ಮಾರ್ಬಿಟೋ tiles, Cera, Asian Paints, Berger Paints, Oragress, Hindware Italian collections, Jaquar, Astral Pipes, Orient Electric ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಬ್ರಾಂಡೆಡ್ ಕಂಪನಿಯ superior tiles, paints and sanitary ಮೆಟೀರಿಯಲ್ಸ್ಗಳಿಗಾಗಿ ಇಂದೇ ಭೇಟಿ ನೀಡಿ. Shivanandi Tiles Paints and Sanitary, H M T ಕಲ್ಯಾಣ ಮಂಟಪದ ಹತ್ತಿರ, ಮೈಸೂರು ರಸ್ತೆ, K Hosakopplu, Hassan. Contact nine zero three double two five one four one five.
Quark Academy ಸತತ ಆರು ವರ್ಷಗಳಿಂದ ನೀಟ್, ಜೆಡಬ್ಲ್ಇ ಮತ್ತು ಸಿಇಟಿ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉತ್ತಮ ಫಲಿತಾಂಶ ನೀಡುತ್ತಾ ಬರುತ್ತಿರುವ ಕ್ವಾರ್ಕ್ ಅಕಾಡೆಮಿಗೆ ಇದೀಗ ದಾಖಲಾತಿ ಪ್ರಾರಂಭವಾಗಿದೆ. ರೆಗ್ಯುಲರ್ ಮತ್ತು ರಿಪೀಟರ್ಸ್ ವಿದ್ಯಾರ್ಥಿಗಳಿಗಾಗಿ NEET long term, J E E mains, K C E T long term, NEET ಮತ್ತು ಜೆಡಬ್ಲ್ಇ ಕೋರ್ಸ್ಗಳಿಗೆ ಫೌಂಡೇಶನ್ ಕ್ಲಾಸ್ಗಳು ಹಾಗೂ ಫಸ್ಟ್ ಪಿಯುಸಿ ಮತ್ತು second P U C P C M B long term theory ಕ್ಲಾಸ್ಗಳು ಪ್ರಾರಂಭವಾಗುತ್ತಿದೆ. ಅತ್ಯುತ್ತಮ ಕೋಚಿಂಗ್ಗಾಗಿ ಇಂದೇ ದಾಖಲಾಗಿ. Quark Academy, opposite Spoorthi Coffee, Old Gokul Hotel Road, K R Puram, Hassan. Mobile number double eight six seven five one nine four nine six.
ಎಲ್ಲರಿಗೂ ನಮಸ್ಕಾರ. ಸತತ ಆರು ವರ್ಷಗಳಿಂದ ನೀಟ್, ಸಿ ಇ ಟಿ ಅಲ್ಲಿ ಉತ್ತಮ ಫಲಿತಾಂಶ ನೀಡುವ ನೀಡುತ್ತಾ ಬಂದಿದ್ದೇವೆ. ನಮ್ಮಲ್ಲಿ K C E T NEET crash ಕೋರ್ಸ್ಗೆ ದಾಖಲಾತಿ ಶುರುವಾಗಿದೆ.
ನಮ್ಮ ಇನ್ನೊಂದು branch Jnanabindu coaching centre, Satyam Arcade, above Bandhan Bank, near Sahyadri Circle, Salagame Road, Hassan. Mobile number eight seven six two nine double seven double seven two.
Diploma C E T two thousand twenty five crash course admissions open ಇದೆ. ಹಾಗೆ P G C E T specially M C ಎಗೆ ಕ್ರ್ಯಾಶ್ ಕೋರ್ಸ್ ಅಡ್ಮಿಷನ್ಸ್ ಓಪನ್ ಇದೆ. ವಿದ್ಯಾರ್ಥಿಗಳು ಆ, ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿ.
L G life's good. ಇದೀಗ ನಮ್ಮ ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಎಲ್ ಜಿ ಬೆಸ್ಟ್ ಶಾಪ್ನಲ್ಲಿ ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸುವ ಗೃಹೋಪಯೋಗಿ ವಸ್ತುಗಳು, ಎಲ್ ಜಿ ಮಾಡೆಲ್ನ ಎಲೆಕ್ಟ್ರಾನಿಕ್ಸ್ ಉಪಕರಣಗಳು, T V, fridge, washing machine, air conditioner, oven, water purifiers, speakers, ಇನ್ನೂ ಹತ್ತು ಹಲವಾರು ಎಲ್ ಜಿ ಮಾಡೆಲ್ನ ಉಪಕರಣಗಳು ಈಗ ಒಂದೇ ಕಡೆಯಲ್ಲಿ ಲಭ್ಯವಿದೆ. ನಮ್ಮಲ್ಲಿ ಮೂವತ್ತೆರಡರಿಂದ ತೊಂಬತ್ತೇಳು ಇಂಚಿನ ಟಿವಿಗಳಿದ್ದು O L E D, Q N E D, U H D, four K full H D, O L E D C four, O L E D G four ಮಾದರಿಯ ಟಿವಿಗಳು ಲಭ್ಯವಿದೆ. ರೆಫ್ರಿಜರೇಟರ್ನಲ್ಲಿ ಸಿಂಗಲ್ ಡೋರ್, ಡಬಲ್ ಡೋರ್ ಮತ್ತು ಸೈಡ್ ಬೈ ಸೈಡ್ ಮಾಡೆಲ್ಗಳು ಲಭ್ಯವಿದ್ದು, ವಾಷಿಂಗ್ ಮಷಿನ್ನಲ್ಲಿ automatic, semi automatic, front load, top load ಮತ್ತು ವಾಷರ್ ಮತ್ತು ಡ್ರೈಯರ್ಗಳು ಸಿಗುತ್ತವೆ. ಅಷ್ಟೇ ಅಲ್ಲದೆ microwave oven, dish washer, sound bars, X zoom, dual inverter A C, water ಪ್ಯೂರಿಫೈಯರ್ಗಳು ದೊರೆಯುತ್ತದೆ. ಸ್ಪೆಷಲ್ ಆಫರ್ ಅಂದರೆ no cost E M I, zero down payment, ಇಪ್ಪತ್ತಾರು ಪರ್ಸೆಂಟ್ವರೆಗೆ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಜೊತೆಗೆ ಫಿಕ್ಸ್ಡ್ ಇ ಎಂ I ಮತ್ತು ಒಂದು ಇ ಎಂ ಐನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನಿಮಗೆ ಅನುಕೂಲವಾಗೋ ರೀತಿಯಲ್ಲಿ L G best care annual maintenance plan ಸಹ ಸಿಗುತ್ತೆ. ಅಲ್ಲದೆ ಸ್ಪ್ಲಿಟ್ ಎ ಸಿ ಇನ್ಸ್ಟಾಲೇಷನ್ ಕೇವಲ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮಾಡಿಕೊಡ್ತಾರೆ. ಇಷ್ಟೆಲ್ಲ ಆಫರ್ಸ್ ಎಷ್ಟು ಕಡಿಮೆ ಮೊತ್ತದಲ್ಲಿ ಮತ್ತೆಲ್ಲೂ ಸಿಗೋದಿಲ್ಲ. ಎಂದೇ ಭೇಟಿ ನೀಡಿ L G best shop, B S N L ಭವನದ ಎದುರು, ಹನುಮಾನ್ ಟವರ್ಸ್, ಬಿಎಂ ರಸ್ತೆ, ಹಾಸನ. ಸಂಪರ್ಕಿಸಿ nine zero seven one four one zero nine seven four.
ನನ್ನ ಬಾಲ್ಯ ಅಮೂಲ್ಯ ನೆನಪುಗಳಿಂದ ತುಂಬಿತ್ತು. ಸಮಯದ ಸವಾಲನ್ನು ಎದುರಿಸಿ ನಿಂತ ಪರಂಪರೆ. ಆಹಾ, ಶೈನಿಂಗ್, ಆದ್ರೆ ಏನೋ ಮಿಸ್ಸಿಂಗ್. ಶತಮಾನದ ವಾರಸುದಾರಿಕೆಯ ಹೊಸ ಮುಖ ಭೀಮಾ, ಬದಲಾವಣೆ ಹೊಳೆಯುತ್ತಿದೆ.
ಗೋಮತಿ ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಹಾಸನಾಂಬ ಕಲಾಕ್ಷೇತ್ರದ ಆವರಣದಲ್ಲಿ ಹೊಯ್ಸಳ ಚಿತ್ರಕಲಾ ಪರಿಷತ್, ಸಂಸ್ಕಾರ ಭಾರತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಜಿಲ್ಲಾ ಚಿತ್ರಕಲಾ ಶಿಕ್ಷಕರ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವಕಲಾ ದಿನಾಚರಣೆಯ ಪ್ರಯುಕ್ತ ಚಿತ್ರಕಲಾ ಪ್ರದರ್ಶನ ಮತ್ತು ಚಿತ್ರಕಲಾ ಸ್ಪರ್ಧೆಯನ್ನು ಅಂತಾರಾಷ್ಟ್ರೀಯ ಕಲಾವಿದ ಕೆಟಿ ಶಿವಪ್ರಸಾದ್ ಉದ್ಘಾಟಿಸಿದರು. ನಂತರ ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಕೃತಿಯ ಮಧ್ಯೆ ಇದ್ದರೆ ಕಲಾವಿದನಿಗೆ ತನ್ನದೇ ಆದ ಭಾವನೆಗಳು ಉಂಟಾಗಿ ಅದು ಚಿತ್ರದ ಮೂಲಕ ಹೊರಹೊಕ್ಕುತ್ತದೆ. ಒಬ್ಬ ಕಲಾವಿದನಿಗೆ ಗಿಡ ಮರಗಳು ಪ್ರೇರಣೆ ನೀಡುತ್ತದೆ. ಕಲಾಭವನ ನೋಡಿದರೆ ಸುತ್ತ ಮರಗಳು ಕಾಣುತ್ತಿದೆ. ಇದೆಲ್ಲ ನೋಡಿದರೆ ಮನಸ್ಸಿಗೆ ಆನಂದ ಉಂಟಾಗುತ್ತದೆ ಎಂದು ಹೇಳಿದರು.
ಈ ಮರಗಳಿದಾವಲ್ಲ, ಅವು ಒಂಥರ ತುಂಬ ಸುಂದರವಾಗಿ ಕಾಣುತ್ತೆ ಈ ಮರಗಳು. ಇಲ್ಲಿ ಕೂತಾಗೆಲ್ಲ ನನಗೆ ಇದು ಏನೋ ಒಂಥರದ ತುಂಬ ದೊಡ್ಡ ಇದಂಗೆ ಕಾಣ್ತಾ ಇದೆ. ಆದ್ದರಿಂದ ನಾನು ಇಲ್ಲಿ ಬಂದು ಕೂರ ಕೂರಕ್ಕೆ ಅಂತ ಹೇಳಿದ್ರೆ ಕೂರ್ ಕೂರಿಸ್ತಾ ಇದ್ರೆ ಕೂತ್ಕೊಂಡ್ಬಿಡ್ತೀನಿ ಇನ್ಮೇಲೆ. ಆ ಥರದ ಒಂದು ಇದು ಇಲ್ಲಿದೆ. ಹಾಗೆ ನಾನು ಇಲ್ಲೇ ಓದ್ದವನು, ಇಲ್ಲೇ ನಾನು ಪೇಂಟಿಂಗನ್ನು ಕಲ್ತವನು. ಆದ್ದರಿಂದ ಈ ಈ ಇಲ್ಲಿಗೆ ಬರೋದು ನನಗೆ ತುಂಬ ಸಂತೋಷ ಆಗುತ್ತೆ. ಹಾಗೆ ಇಲ್ಲಿ ಈ ಥರದ ಸುಮಾರು ಇದನ್ನು ನಾನು ನೋಡಿದ್ದೀನಿ. ನಾವು ನಾವು ಇಲ್ಲಿ ಮಾಡ್ತಾ ಇದ್ದಾಗ ತುಂಬ ಸಂತೋಷವಾಗಿ ಮಾಡ್ತಾ ಇದ್ವಿ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯದರ್ಶಿ ಬೊಮ್ಮೇಗೌಡ ಮಾತನಾಡಿ, ಮಕ್ಕಳಿಗೆ ಕಲೆ ಬಗ್ಗೆ ತಿಳಿಸಿಕೊಡುವ ನಿಟ್ಟಿನಲ್ಲಿ ಚಿತ್ರಕಲೆಯನ್ನು ಆಯೋಜನೆ ಮಾಡಲಾಗಿದೆ. ತೇಜಸ್ವಿಯವರು ಹೆಚ್ಚು ಪರಿಸರವನ್ನು ಇಷ್ಟಪಡುತ್ತಿದ್ದರು. ಅಂತಹ ಪುಣ್ಯ ಪುರುಷರ ಜೊತೆ ಶಿವಪ್ರಸಾದ್ ಅವರು ಒಡನಾಟ ಇಟ್ಟುಕೊಂಡಿದ್ದಾರೆ. ಯಾವುದೇ ಮಹತ್ವದ ದಿನ ಇದ್ದರೆ ಅದನ್ನ ಕಿರಿಯರಿಗೆ ಹೇಳಿಕೊಡುತ್ತಾ ಹೋಗಬೇಕು. ಹಿಂದಿನವರು ಮಾಡುತ್ತಿದ್ದ ಹಲವಾರು ಆಚರಣೆಗಳು ಕಣ್ಮರೆ ಆಗುತ್ತಿದೆ. ಈಗ ಮೊಬೈಲ್ ಯುಗ ಆಗಿರುವುದರಿಂದ ಮೊಬೈಲ್ಗೆ ಮೊರೆ ಹೋಗುತ್ತಿದ್ದೇವೆ. ಮುಂದಿನ ದಿನಗಳನ್ನು ನೆನಪಿಸಿಕೊಂಡರೆ ಭಯವಾಗುತ್ತದೆ. ನಾವು ಬೆಳೆದ ರೀತಿಯಲ್ಲಿ ಮಕ್ಕಳು ಬೆಳೆಯುತ್ತಿಲ್ಲ ಎಂದು ಹೇಳಿದರು.
ಇವತ್ತಿನ ವಿಶ್ವ ಕಲಾ ದಿನಾಚರಣೆ ಏನಿದೆ, ಇದು ಇತಿಹಾಸದ ಪ್ರಸಿದ್ಧ ಚಿತ್ರಕಲಾಕಾರರಾದಂಥ ಲಿಯನಾರ್ಡೋ ವಿಂಚಿಯವರ ಹುಟ್ಟುಹಬ್ಬವನ್ನು ಕೂಡ ಸ್ಮರಿಸುತ್ತೆ ಅಂತ ನಾನು ಈಗಾಗಲೇ ನೋ ಓದಿದೆ. ಜೊತೆಗೆ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಕಣ್ಣ ಮುಂದಿನ ನಿದರ್ಶನ ಕೆ ಟಿ ಪ್ರಸಾದ್ ಶಿವಪ್ರಸಾದ್ ಸರ್ ಅವರು. ಶಿವಪ್ರಸಾದ್ ಸರ್ ಒಂದೆರಡು ಮಾತಾಡಲೇಬೇಕು, ಯಾಕಂದರೆ ಕಲಾವಲಯದಲ್ಲಿ ಹಾಸನವನ್ನ ಗುರುಸುವ ರೀತಿಯಲ್ಲಿ ಮಾಡಿರ್ತಕ್ಕಂಥ ಕೀರ್ತಿ ಅವರಿಗೆ ಸಲ್ತದೆ. ಜೊತೆಗೆ ರಾಷ್ಟ್ರಕವಿ ಕುವೆಂಪುರವರ ಕವಿ ಶೈಲವನ್ನ ತಾವೆಲ್ಲ ನೋಡಿರ್ತೀವಿ ಇಲ್ಲಿ ತೀರ್ಥಹಳ್ಳಿಯಲ್ಲಿ. ಅದರ ವಾಸ್ತುಶಿಲ್ಪದ ನಿರ್ಮಾತೃ ಇದೇ ನಮ್ಮ ಹಿರಿಯ ಶಿವಪ್ರಸಾದ್ ಸರ್ ಅವರು. ಅದು ನಿಜವಾಗ ಕೂಡ ಇಡೀ ವಿಶ್ವದಲ್ಲೇ ಮನ್ನಣೆಯನ್ನ ವಾಸ್ತುಶಿಲ್ಪ ಪಡ್ಕೊಂಡಿದೆ ಅಂತಂದ್ರೆ ತಪ್ಪಾಗ್ಲಾರ್ದು. ಜೊತೆಗೆ ಕುವೆಂಪುರವರ ಪುತ್ರ ಪುತ್ರರವರ ಜೊತೆ ಬಹಳ ಒಡನಾಟವನ್ನ ಇಟ್ಕೊಂಡು, ತೇಜಸ್ವಿ ಅವ್ರ ಜೊತೆ ಬಹಳ ಒಡನಾಟವನ್ನ ಇಟ್ಕೊಂಡು ಅವರೊಟ್ಟಿಗೆ ಆ, ಅವರು ಹಲವಾರು ಕಾಡು ಮೇಡುಗಳಲ್ಲಿ ಓಡಾಡಿದ್ದಾರೆ ಅಂತ ಭಾವಿಸ್ತೇನೆ. ಯಾಕಂತಂದ್ರೆ ತೇಜಸ್ವಿ ಅವರು ಹೆಚ್ಚು ಅರಣ್ಯ ಪ್ರದೇಶವನ್ನ, ಪರಿಸರವನ್ನ ಹೆಚ್ಚೆಚ್ಚು ಇಷ್ಟಪಡ್ತಾ ಇದ್ರು. ಹಾಸನದ ಹಾಸನಕ್ಕೆ ಬಂದಾಗ ತೇಜಸ್ವಿ ಅವರು ಯಾರಿಗೂ ಹೇಳ್ದಲೇ ಚನ್ನಪಟ್ಟಣ ಕೆರೆಯಲ್ಲಿ ಮೀನನ್ನ ಹಿಡಿತಿದ್ರಂತೆ. ಆ ಹಾಸನಕ್ಕೆ ಬಂದಾಗ ಶಿವಪ್ರಸಾದ್ ಸರ್ ಅವರಿಗೆ ಮಾತ್ರ ಮಾಹಿತಿ ಇರ್ತಿದ್ದಂತೆ ಅವ್ರು ಹಾಸನಕ್ಕೆ ಬಂದಿದ್ದಾರೆ ಅಂತ ಹೇಳಿ. ಅಂತಹ ಒಂದು ವಿಶ್ವಾಸ, ಸ್ನೇಹವನ್ನ ಅಂತಹ ಪುಣ್ಯ ಪುರುಷರ ಜೊತೆ ಅವರೊಂದಿದ್ರು. ಹೂವಿನ ಜೊತೆ ನಾರು ಸ್ವರ್ಗ ಅಂತ ಅನ್ನೋ ರೀತಿಯಲ್ಲಿ ಇಂಥವ್ರ ಜೊತೆ ನಾವು ಕೂರೋದು, ಅವ್ರ ಜೊತೆ ಮಾತನಾಡ್ತಕ್ಕಂಥದ್ದೇ ನಮ್ಮ ಭಾಗ್ಯ ಅಂತಾದ್ರೂ ನಾನು ಭಾವಿಸ್ತೇನೆ. ಜೊತೆಗೆ ಇವತ್ತಿನ ಕಾರ್ಯಕ್ರಮವನ್ನು ನಮ್ಮ ಶಂಕರಪ್ಪ ಅವರು ಮತ್ತೆ ಅಧ್ಯಕ್ಷರಾದಂಥ ರವಿ ಸರ್ ಅವರು ಬಹಳ ಅಚ್ಚುಕಟ್ಟಾಗಿ ಇಲ್ಲಿ ಆಯೋಜನೆಯನ್ನ ಮಾಡಿದ್ದಾರೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ಇಂತಹ ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನ ಮಾಡೋಂಥ ಶಕ್ತಿಯನ್ನ ದೇವರು ಕರುಣಿಸಲಿ ಅಂತ ನಾನು ಬೇಡ್ಕೊಳ್ತೇನೆ. ಜೊತೆಗೆ ಯಾವುದೇ ಒಂದು ದಿನ ಮಹತ್ವದ ದಿನ, ಅದು ನಿಜಕ್ಕೂ ಕೂಡ ಆ, ಆಚರಣೆಯನ್ನ ಮಾಡಿದ್ದು ಅದು ಸಲ್ಲಬೇಕು ಅಂತಂದ್ರೆ ನಮ್ಮ ಕಿರಿಯರಿಗೆ ನಾವು ಅದನ್ನ ಹೇಳ್ಕೊಡ್ತಾ ಹೋಗ್ಬೇಕು. ಯಾಕಂದ್ರೆ ಈಗಾಗಲೇ ನಾವು ನೋಡ್ತಾ ಇದ್ದೇವೆ, ನಮ್ಮ ಹಿಂದೆ ಹಿಂದಿನವರು ಮಾಡ್ತಕ್ಕಂಥ ಹಲವಾರು ಆಚರಣೆಗಳು ಕಣ್ಮರೆ ಆಗ್ತಾ ಇದೆ. ಯಾಕಂದ್ರೆ ಇದು ಮೊಬೈಲ್ ಯುಗ, ನಾವೆಲ್ಲ ಮೊಬೈಲ್ಗೆ ಮೊರೆ ಹೋಗ್ತಾ ಇದ್ದೇವೆ. ಮುಂದಿನ ದಿನಗಳನ್ನ ನೆನೆಸ್ಕೊಂಡ್ರೆ ಒಂದು ರೀತಿ ಭಯ ಆಗ್ತದೆ. ಯಾಕಂದ್ರೆ ನಾವು ಬೆಳೆದ ರೀತಿಯಲ್ಲಿ ನಮ್ಮ ಮಕ್ಕಳು ಬೆಳೀತಾ ಇಲ್ಲ, ನಮ್ಮ ತಂದೆ ತಾಯಿಗಳು ಬೆಳೆದ ರೀತಿಯಲ್ಲಿ ನಾವು ಬೆಳೆದಿಲ್ಲ. ಆ ರೀತಿ ದಿನದಿಂದ ದಿನಕ್ಕೆ ಎಲ್ಲವೂ ತಂತ್ರಜ್ಞಾನ ಮುಂದೋಗ್ತಾ ಇದೆ. ಆ ತಂತ್ರಜ್ಞಾನದ ಮರೆಯಲ್ಲಿ ಎಲ್ಲಿ ನಮ್ಮ ಮಾನವೀಯ ಮೌಲ್ಯಗಳು ಮರೆಯಾಗ್ತವೋ ಅಂತಕ್ಕಂಥದ್ದು ಒಂದು ದೊಡ್ಡ ಆತಂಕದ ಸನ್ನಿವೇಶ. ಇಂಥದ್ರಲ್ಲಿ ನಾವು ಮಕ್ಕಳನ್ನ ಮೊಬೈಲ್ಗೆ ಹೆಚ್ಚು ಅವ್ರಿಗೆ ಅಡಿಕ್ಟ್ ಮಾಡ್ದೇ ಇಂತಹ ಚಿತ್ರಕಲೆ ಇರ್ಬೋದು, ಎಲ್ಲವನ್ನ ನಾವು ಅವ್ರಿಗೆ ಕಲೆ ಕಲೆ ಸಾಹಿತ್ಯ, ನೃತ್ಯ ಪ್ರತಿಯೊಂದನ್ನ ಅವ್ರಿಗೆ ಮೈಗೂಡಿಸ್ತಕ್ಕಂಥ ಕೆಲಸವನ್ನ ನಾವು ಚಿ- ಬಾಲ್ಯದಿಂದನೇ ಮಾಡಬೇಕು. ಒಂದೇನಪ್ಪ ಅಂತಂದ್ರೆ ಬಹಳ ಚಿಕ್ಕ ವಯಸ್ಸಿನಲ್ಲಿ ತ- ಪೋಷಕರು ಪ್ರಾಮಾಣಿಕವಾಗಿ ಮಕ್ಕಳಿಗೆ ಡ್ರಾಯಿಂಗ್ ಇರ್ಬೋದು, ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು ತೊಡಗಿಸ್ತಾರೆ. ನಂತರದಲ್ಲಿ ಬರ್ತಾ ಬರ್ತಾ ಅವ್ರನ್ನ ರೇಸಿಗೆ ಬಿಡ್ತಾರೆ. ಯಾವ ರೇಸಿಗೆ ಅಂತಂದ್ರೆ ಅಂಕ ತಗೊಳ್ಳೋ ರೇಸಿಗೆ. ಒಂದ್ ಕಡೆ ಈ ಡ್ರಾಯಿಂಗ್ ಇವಾಗ ಏನ್ ಬಾಲ್ಯದಲ್ಲಿ ಕಲಿಸಿರ್ತಾರೆ ಅದನ್ನ ತೆಗೆದು ತಹಬದಿಗೆ ಇಡ್ತಾರೆ. ಎಲ್ಲವನ್ನ ಬಿಟ್ಟು ಆ ಮಕ್ಕಳಿಗೆ ಬರೀ ಅಂಕದ ಹಿಂದೆ ಓಡಿಸ್ತಾರೆ. ದಯಮಾಡಿ ಆ ಕೆಲಸವನ್ನ ಮಾಡಬೇಡಿ. ಯಾಕಂತಂದ್ರೆ ನಿಮ್ಮ ಮಕ್ಕಳಲ್ಲಿ ಯಾರೋ ಒಬ್ಬ ಲಿಯನಾರ್ಡೋ the Vinci ಇರ್ಬೋದು, ನಿಮ್ಮ ಮಕ್ಕಳಲ್ಲೇ ಯಾರೋ ಒಬ್ಬ ಕೆ ಟಿ ಶಿವಪ್ರಸಾದ್ ಇರ್ಬೋದು, ಮತ್ತೆ ದೊಡ್ಡ ಕಲಾವಿದರು ಇರ್ಬೋದು. ಹಾಗಾಗಿ ಮಕ್ಕಳಿಗೆ ಯಾವುದರಲ್ಲಿ ಅವ್ರಿಗೆ ಆಸಕ್ತಿ ಇದೆಯೋ ಅದಕ್ಕೆ ಹೆಚ್ಚೆಚ್ಚು ತೊಡಗಿಸ್ತಕ್ಕಂತಹ ಗುಣವನ್ನ ತಂದೆ ತಾಯಿಗಳಾಗಿ ಪೋಷಕರಾಗಿ ನಾವು ಬೆಳೆಸ್ಕೊಳ್ಳೋಣ ಮೊದಲಿಗೆ ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಚನ್ನರಾಯಪಟ್ಟಣದ ಚಿತ್ರಕಲಾವಿದ ಎಚ್ ಎಸ್ ಮಂಜುನಾಥ್ ಸ್ಥಳದಲ್ಲಿಯೇ ಚಿತ್ರ ಬರೆಯುವುದರ ಮೂಲಕ ಪ್ರಾತ್ಯಕ್ಷಿಕೆ ಪ್ರದರ್ಶಿಸಿದರು. ನಂತರ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮಕ್ಕಳಲ್ಲಿ ಅತ್ಯುತ್ತಮವಾಗಿ ಚಿತ್ರ ಬರೆದ ಮಕ್ಕಳಿಗೆ ಇದೇ ವೇಳೆ ಬಹುಮಾನ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಚಿತ್ರಕಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ವೈಬಿ ರವಿ, ಜಿಲ್ಲಾ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಎಚ್ ಸಿ ಬಸವರಾಜು, ಗಮಕ ಗೋಷ್ಠಿಯ ಗಣೇಶ್ ಉಡುಪ, ನಿರ್ಮಲಾ ಕಲಾಶಾಲೆಯ ಪ್ರಾಚಾರ್ಯ ಎನ್ ನಾಗೇಶ್, ಚಿತ್ರಕಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಎಚ್ ಎಂ ರಮೇಶ್ ಇತರರು ಉಪಸ್ಥಿತರಿದ್ದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಎರಡು ದಿನದ ರಾಜ್ಯ ಮಟ್ಟದ ಪತ್ರಕರ್ತರ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಹಾಸನ ಚಾಲೆಂಜರ್ಸ್ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿ ಕಪ್ ತನ್ನ ಮುಡಿಗೇರಿಸಿಕೊಂಡಿತು. ನಗರದ ಕಲಾ ಕಾಲೇಜು, ವಿಜ್ಞಾನ ಕಾಲೇಜು ಹಾಗೂ ಎಂಸಿಎ ಕಾಲೇಜು ಮೈದಾನದಲ್ಲಿ ನಡೆದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಹಾಸನ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಒಟ್ಟು ಇಪ್ಪತ್ನಾಲ್ಕು ತಂಡಗಳು ಭಾಗವಹಿಸಿದ್ದವು. ಇವುಗಳಲ್ಲಿ ಹಾಸನ ಚಾಲೆಂಜರ್ಸ್ ತಂಡ ಪ್ರಥಮ, ಬೆಂಗಳೂರು ದ್ವಿತೀಯ ಹಾಗೂ ಕೊಡಗು ತಂಡ ಮೂರನೇ ಬಹುಮಾನ ಪಡೆದುಕೊಂಡಿತ್ತು. ಕಲಾ ಕಾಲೇಜು ಮೈದಾನದಲ್ಲಿ ಬೆಂಗಳೂರು ಹಾಗೂ ಹಾಸನ ಚಾಲೆಂಜರ್ ತಂಡದ ನಡುವೆ ನಡೆದ ಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲ ಬ್ಯಾಟಿಂಗ್ ಮಾಡಿದ ಹಾಸನ ಚಾಲೆಂಜರ್ಸ್ ತಂಡ ನಿಗದಿತ ಮೂರು ಓವರ್ಗಳಲ್ಲಿ ಐವತ್ತೊಂದು ರನ್ ಗಳಿಸಿತು. ನಂತರ ಬ್ಯಾಟಿಂಗ್ ಮಾಡಿದ ಬೆಂಗಳೂರು ತಂಡ ಮೊದಲ ಓವರ್ನಲ್ಲಿ ಪ್ರಮುಖ ಎರಡು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತು. ಬಳಿಕ ನಿರಂತರವಾಗಿ ವಿಕೆಟ್ ಕಳೆದುಕೊಂಡು ಕೇವಲ ಇಪ್ಪತ್ತೊಂದು ರನ್ ಗಳಿಸಿ ಸೋಲೊಪ್ಪಿಕೊಂಡಿತು. ವಿಜೇತ ತಂಡಗಳಿಗೆ ಸಕಲೇಶಪುರ ಆಲೂರು ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು, ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ ತಗಡೂರು, ಜಿಲ್ಲಾಧ್ಯಕ್ಷ ಕೆಎಚ್ ವೇಣುಕುಮಾರ್, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಎಚ್ಪಿ ಮದನ್ಗೌಡ, ಕಾಂಗ್ರೆಸ್ ಮುಖಂಡ ಜೆಸಿಬಿ ಚಂದ್ರಶೇಖರ್ ಮತ್ತಿತರರು ಪ್ರಶಸ್ತಿ ಪ್ರದಾನ ಮಾಡಿದರು. ಗೆದ್ದ ಹಾಸನ ತಂಡವು ಕೊನೆಯಲ್ಲಿ ಬ್ಯಾಂಡ್ ಸೆಟ್ಗೆ ಕೆಲ ಸಮಯ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿತು. ಇದೇ ವೇಳೆ ಕ್ರಿಕೆಟ್ ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ನೀಡಿದ ಜನಮಿತ್ರ ಪತ್ರಿಕೆ ವ್ಯವಸ್ಥಾಪಕ ಅಭಿಜಿತ್ ಅವರಿಗೆ ಪಂದ್ಯದ ಮ್ಯಾನ್ ಆಫ್ the match ಮತ್ತು ಮ್ಯಾನ್ ಆಫ್ the series ಪ್ರಶಸ್ತಿ ನೀಡಿ ಗೌರವಿಸಿತು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನಗರಸಭಾ ಉಪಾಧ್ಯಕ್ಷ ಚುನಾವಣೆ ಹಿನ್ನೆಲೆ ಜೆಡಿಎಸ್ನ ಹೇಮಲತಾ ಕಮಲ್ ಕುಮಾರ್ಗೆ ಬಿಜೆಪಿ ಬೆಂಬಲ ಘೋಷಣೆ. ಜನಾಕ್ರೋಶ ಯಾತ್ರೆ ಬದಲು ಪ್ರಧಾನಿ ಮನೆ ಎದುರು ಬಿಜೆಪಿ ನಾಯಕರು ಪ್ರತಿಭಟಿಸಿ ಬೆಲೆ ಏರಿಕೆ ಇಳಿಸಲಿ, ರಾಜ್ಯ ಕಾಂಗ್ರೆಸ್ ವಕ್ತಾರ ಕಶ್ಯಪ್ ಹೇಳಿಕೆ. ಮತ್ತು ರಸ್ತೆ ದಾಟುತ್ತಿದ್ದ ಮಹಿಳೆಗೆ ಡಿಕ್ಕಿ ಹೊಡೆದ ಕಾರು, ಡಿಕ್ಕಿ ರಭಸಕ್ಕೆ ಸ್ಥಳದಲ್ಲೇ ಸಾವನ್ನಪ್ಪಿದ ಮಹಿಳೆ. ಸಕಲೇಶಪುರ ತಾಲೂಕಿನ ಬಾಳುಪೇಟೆ ಗ್ರಾಮದಲ್ಲಿ ಘಟನೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.